ನಮಸ್ಕಾರ ಬಸ್ಸು, ಎಲ್ರು ಹೇಗಿದ್ದೀರಾ? ಎಲ್ರು ತುಂಬಾ ಚೆನ್ನಾಗಿದ್ದೀರಾ ಅನ್ಕೋತೀನಿ. Mr kannadiga YouTube ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಮತ್ತೆ ನಿಮ್ ಮುಂದೆ ಬಂದಿದೀವಿ ಒಂದ್ ಹೊಸ ಕಂಟೆಂಟ್ ಜೊತೆ, ಒಂದ್ ಹೊಸ ಕಾನ್ಸೆಪ್ಟ್ ಜೊತೆ. ಇವತ್ತು ನಾವು ನಮ್ಮೂರ್ ಸಂತೆಗೆ ಬಂದಿದೀವಿ. ಊರ್ ಸಂತೆ ಅಂದ ತಕ್ಷಣ ಮೊದ್ಲು ಯಾವ ಊರು ಅಂತ ಹೇಳ್ಬೇಕು. ನಮ್ಮೂರು mandya. Mandya ಜಿಲ್ಲೆ ನಾಗಮಂಗಲ ತಾಲೂಕು ಬೆಳ್ಳೂರು ಹೋಬಳಿ ಮಂಚನಹಳ್ಳಿ ಅನ್ನೋ ಒಂದು ಗ್ರಾಮ. ಊರ್ ಸಂತೆ ಅಂದ ತಕ್ಷಣ ನಮ್ಗೆ ನೆನ್ಪಿಗೆ ಬರೋದೇನಪ್ಪಾ ಅಂದ್ರೆ, ಜನ ಪೂರ್ತಿ ಸೇರ್ಕೋತಾರೆ, ವಾರದಲ್ಲಿ ಒಂದ್ ದಿವಸ ಎಲ್ಲಾ ಗುಡ್ಡೆ ಹಾಕತಾರೆ, ವ್ಯಾಪಾರ ನಡೆಯುತ್ತೆ, ವಹಿವಾಟಾಗುತ್ತೆ. ಇದು ಇವಾಗಿಂದ ನಿನ್ನೆಯಿಂದ ಮೊನ್ನೆಯಿಂದ ಶುರುವಾಗಿರೋದಲ್ಲ, ತಲತಲಾಂತರಗಳಿಂದ ಅಥವಾ ಸುಮಾರು ವರ್ಷಗಳಿಂದ ಈ ಒಂದು ಪದ್ಧತಿ ನಡ್ಕೊಂಡ್ ಬಂದಿದೆ. ಇಲ್ಲಿನ ವ್ಯಾಪಾರ ಹೇಗಿರುತ್ತೆ ಅನ್ನೋ ನಮ್ಮೂರ್ ಸಂತೆನ ಇವತ್ತು ನಿಮಗ್ ತೋರ್ಸೋದಕ್ಕೆ ನಾವು ನಿಮ್ ಮುಂದೆ ಬಂದಿದೀವಿ.
ಸಂತೋಷ, ಬಹಳ ಸಂತೋಷ.
ನಾನಿವತ್ತು ನಮ್ಮೂರ್ ಸಂತೆನ ನಿಮಗೆ ತೋರ್ಸಕ್ ಬಂದಿದ್ದೀನಿ. ಸಂತೆನ ಹಂಗೆ ಸುಮ್ನೆ ನೋಡ್ಕೊಂಡೋದ್ರೆ ಚೆನ್ನಾಗಿರಲ್ಲ ಗುರು, ಏನಾದ್ರೂ ಶಾಪಿಂಗ್ ಮಾಡ್ಬೇಕು. ಸೊ ಇವತ್ತು ನಾನು ನಮ್ ಸಂತೆಲಿ ಶಾಪಿಂಗ್ ಮಾಡ್ತೀನಿ. ಶಾಪಿಂಗ್ ಮಾಡೋದಕ್ಕೆ ಎಷ್ಟು ದುಡ್ಡು ತರ್ಬೋದು, ಎಷ್ಟು ದುಡ್ಡು ತಂದ್ರೆ ಮಸ್ತಾಗಿ ಶಾಪಿಂಗ್ ಮಾಡ್ಬೋದು ಅಂತ ನಿಮ್ಗೆ ಏನಾದ್ರು ಒಂದು ಐಡಿಯಾ ಇರುತ್ತಲ್ಲ. ಹೌದು, ನಾನ್ ಎಷ್ಟು ತಂದಿದ್ದೀನಿ ಗೊತ್ತಾ? ₹1 ತಂದಿದ್ದೀನಿ.
ಏನ್ ಹೇಳ್ತಾ ಇದೀಯ ಗುರು?
ತಂದಿರೋ ₹1 ನಿಮಗೆ ತೋರಿಸ್ತೀನಿ ರೀ. ನೋಡಿ, ₹1 ತಂದಿದ್ದೀನಿ. ಅಂದ್ರೆ ತುಂಬಾ ಅಂಗಡಿಗಳೈತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ. ಸೊ ಕಾಯಿನ್ಸ್ ಎಲ್ಲ ರೆಡಿ ಇದೆ, ನೋಡೋಣ. ಈ ₹1ಗೆ ನಮ್ಮ ಸಂತೆಲಿ ಏನೇನೆಲ್ಲ ಸಿಗುತ್ತೆ, ಏನಾದ್ರೂ ಕೊಡ್ತಾರಾ ಇಲ್ಲ ಬೈದ್ಬಿಟ್ಟು ಕಳಿಸ್ತಾರಾ ಅಂತ ಕೇಳೋದು ನಮ್ಮ ಧರ್ಮ, ಕೊಡೋದು ಅವ್ರವ್ರ ಇಷ್ಟ ಅಲ್ವಾ. ಸ್ವಲ್ಪ ಕ್ವಾಟ್ಲೆ ಜೊತೆ ಕಿಟ್ಲೆನ ಸೇರಿಸ್ಕೊಂಡು ಮಜಾ ಮಾಡೋಣ.
ಓಕೆನಾ?
ಬನ್ನಿ ಶುರು ಹಚ್ಕೊಳ್ಳೋಣ, ಹೋಗೋಣ. ಅಮ್ಮ ನಮಸ್ಕಾರ, ನಿಮ್ ಅಂಗಡಿಲಿ ₹1 ಏನ್ ಸಿಗುತ್ತೆ? ಏನಾರ ₹1 ಏನ್ ಬರ್ತದೆ ನಿಮ್ ಅಂಗಡಿ? ಏನಾರ ಬರ್ತದಾ? ಏನು ಬರಲ್ಲ. ₹1ಗೆ ನನ್ನ ಹತ್ರ ಇರೋದೇ ₹1 ಕೊಡ್ತೀರಾ? ಸೊ ಗೈಸ್, ಒಂದ್ ಸಿಮೆಂಟ್ ಕೊಡ್ತಾವ್ರ ₹1ಗೆ. ಅಮ್ಮ ₹1ಗೆ ₹1ಗೆ ಒಂದ್ ಸಿಮೆಂಟ್ ಕೊಟ್ಟವ್ರೆ ಗೈಸ್. ನೋಡಿ, ನಮ್ಮೂರ್ ಸಂತೆಲಿ ₹1ಗೆ ಒಂದ್ ಸಿಮೆಂಟ್ ಸಿಗುತ್ತೆ. ಸೊ ಗೈಸ್, ಮೊದಲನೇದಾಗಿ ನಮ್ಮೂರ್ ಸಂತೆಲಿ ₹1 ಕೊಟ್ಟಿ ಒಂದು ಸೀಮೆಂಟ್ ನ ತಗೊಂಡಿದೀನಿ. ಆಕ್ಚುಲಿ ₹1 ನಮಗೆ ತುಂಬಾ ಸಿಂಪಲ್ ಅಂತ ಅನ್ಸ್ಬೋದು, ಬಟ್ ಆ ₹1ಗೂ ತುಂಬಾ ಪವರ್ ಇದೆ. ಅಮ್ಮ ನಮಸ್ತೆ, ನಿಮ್ ಅಂಗಡಿಲಿ ₹1 ಏನಾರ ಸಿಗುತ್ತಾ?
1 ರೂಪಾಯಿಗೆ ಏನು ಸಿಗಲ್ಲ, 2
ಎಷ್ಟು?
20 ರೂಪಾಯಿ ಗುದ್ದೆ.
ನನ್ನ ಹತ್ರ ಇರೋದೇ ₹1, ಅದಕ್ಕೆ ₹1 ನಂಗೆ ಬೇಕು.
ಆಯ್ತು ಪಾಪ.
ಏನಮ್ಮ ಅಲ್ಲ, ಏನ ಅಂದ್ರಿ ಹೇಳಿ, ಪರವಾಗಿಲ್ಲ.
1 ರೂಪಾಯಿಗೆ ಏನು ಸಿಗಲ್ಲ ಅಂದೆ.
₹1 ಏನು ಸಿಗಲ್ಲ, ಒಂದೊಂದ್ ರೂಪಾಯಿ ಸೇರಿದ್ರೆ ತಾನೇ ಎಲ್ಲ ಸಿಗೋದು.
ನಾನು ಹೋಗ್ಲಿ ಪಾಪ, ಏನೋ ಬಂದಿದ್ದೆ ಅಂತ ನಾನು 1 ರೂಪಾಯಿ ಕೊಟ್ಟ.
ನೋಡಿ ಗಾಯ್ಸ್, ನಮ್ಮೂರವ್ರು ಎಷ್ಟು ದೊಡ್ಡ ಮನ್ಸವ್ರು ಅಂದ್ರೆ ಕರುಣೆಯಿಂದ ಹೋಗ್ಲಿ ಪಾಪ ಅಂತ ಕೊಟ್ಟವ್ರೆ. ಅಣ್ಣ ನಮಸ್ಕಾರ,
ನಮಸ್ಕಾರ.
ನಿಮ್ ಅಂಗಡಿಲಿ ₹1 ಏನ್ ಸಿಗುತ್ತೆ?
ನನ್ನ ಹತ್ರ ಇರೋದೇ 1 ರೂಪಾಯಿ. ಆ 1 ರೂಪಾಯಿಗೆ ನಂಗೆ ಏನಾರು ತಗೋಬೇಕು. ನಿಮ್ಮ ಅಂಗಡಿಲಿ ಏನಾರು ಸಿಗುತ್ತಾ 1 ರೂಪಾಯಿಗೆ?
ಏನು ಇಲ್ಲ ಈಗ.
ಏನು ಸಿಗಲ್ವಾ? 1 ರೂಪಾಯಿಗೆ ಬೆಲೆನೇ ಇಲ್ದಂಗೆ ಆಗ್ಬಿಟ್ಟೈತಲ್ಲ.
ಬೆಲೆನೇ ಇಲ್ಲ, 1 ರೂಪಾಯಿ ಬೆಲೆನೇ ಇಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
1 ರೂಪಾಯಿಗೆ ಬೆಲೆನೇ ಇಲ್ವಾ ಗುರು? ಏನು ಸಿಕ್ತಿಲ್ಲ ಬ್ರೋ. ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
ರೂಪಾಯಿ ಏನು ಸಿಗಲ್ಲ, ಒಂದ್ ಬೆಂಡೆಕಾಯಿನೂ ಬರಲ್ಲ.
ಬೆಂಡೆಕಾಯು ಬರಲ್ಲ.
ಚಾಕ್ಲೇಟ್ ಕೊಡಿಕ್ಲೆ 1 ರೂಪಾಯಿಗೆ ತರಕಾರಿ ಏನು ಕೊಡಲ್ಲ.
ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
ರೂಪಾಯಿಗೆ ಯಾರು ಕೊಡಲ್ಲ, ಬೋಂಡನ್ನು ಕೊಡಲ್ಲ, ಬೋಂಡನ್ನು ಕೊಡಲ್ಲ.
ಏ ಆ ಬೋಂಡನು ಬರಲ್ಲ, ಏನು ಬರಲ್ಲ 1 ರೂಪಾಯಿಗೆ. ಏನಮ್ಮ,
ಸಾಪ್ ಮಾತ್ರ 1 ರೂಪಾಯಿ ಬರ್ತದೆ.
ತಲೆಗೆ ಹಾಕೋ ಶಾಂಪ್ ಮಾತ್ರ 1 ರೂಪಾಯಿಗೆ ಬರ್ತದೆ, ಇನ್ನೇನು ಬರಲ್ಲ 1 ರೂಪಾಯಿಗೆ ಅಲ್ವೇನಮ್ಮ? ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
ಏನು ಸಿಗಲ್ಲ, ಏನು ಸಿಗಲ್ಲ 1 ರೂಪಾಯಿ.
ಆ ಯಾವ್ದು ಸಿಗಲ್ಲ 1 ರೂಪಾಯಿಗೆ. 1 ರೂಪಾಯಿಗೆ ಅವಾಗ ಒಂದ್ ಕಾಲ ಇತ್ತಂತೆ, ಪೈಸಾ ಪೈಸದ ಲೆಕ್ಕದಲ್ಲಿ ಒಂದೊಂದ್ ರೂಪಾಯಿಗೆ ಬುಟ್ಬುಟ್ಟಿ ತುಂಬ್ಕೊಂಡೋಗೋರಂತೆ. 1 ರೂಪಾಯಿಗೆ ಇಷ್ಟು ಶುಂಠಿ ಬರುತ್ತೆ. ಇದು ಆಕ್ಚುಲಿ 1 ರೂಪಾಯಿ ಕೊಡ್ತೀರಾ ಬೇರೆಯವ್ರು ಕೇಳಿದ್ರೆ? ಬೇರೆಯವ್ರು ಕೇಳಿದ್ರೆ ಕೊಡಲ್ಲ, ಬೇರೆಯವ್ರು ಕೇಳಿದ್ರೆ ಕೊಡಲ್ಲ. ನಾವು ಒಂದೇ ರೂಪಾಯಿಗೆ ಬೇಕು ಅಂತ ಕೇಳ್ತಿರೋದಕ್ಕೆ ಈ ಶುಂಠಿ ಕೊಡ್ತವ್ರೆ. ಸೊ ತಗೊಳ್ಳಿ ಬಸ್ 1 ರೂಪಾಯಿ, thanks ಕೊಟ್ಟಿದ್ಕೆ. ನಮಸ್ಕಾರ. ನಿಮ್ಮ ಅಂಗಡಿಲಣ್ಣ ಬರೋಣ ಬರೋಣ, ನಿಮ್ಮಂತವ್ರ ಬೇಕಣ್ಣ ನಮ್ಗೆ. ಅಣ್ಣ, ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ? ಸರಿ ಕೊಡಿ ಆಯ್ತು. 1 ರೂಪಾಯಿಗೆ ಏನ್ ಸಿಗುತ್ತೆ ನಿಮ್ಮ ಅಂಗಡಿಲಿ? ಅಲ್ಲ, ಬೇಜಾರ್ ಮಾಡ್ಕೊಂಡ್ ಕೊಡೋದಾರ್ ಬೇಡ. ಹಾ, ಸೊ ಹೊಟ್ಟೆ ತುಂಬಾ ಊಟ ಮಾಡಿ ಅಂತ ಒಂದ್ ಬಾಳೆಹಣ್ಣು ಕೊಡ್ತವ್ರೆ ನೋಡಿ ಗಾಯ್ಸ್. ನಮ್ಮ ಹಳ್ಳಿ ಜನರು ಮನ್ಸು ಎಷ್ಟು ಬೆಣ್ಣೆ ಅಂತ ನೋಡಿ. ಅದು ಮಂಡ್ಯದವ್ರ ಮನ್ಸು ಕೇಳ್ಬೇಕಾ? ತಗೋಣ, ಒಳ್ಳೇದಾಗ್ಲಿ, ನಿಮ್ ವ್ಯಾಪಾರ ಕುಲಾಯಿಸ್ಲಿ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೆಂಗ್ ಓಡ್ತೈತಣ್ಣ ಬಿಸ್ನೆಸ್?
ಏ ಪರವಾಗಿಲ್ಲ ಕಣಯ್ಯ.
ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗ್ತದಾ?
1 ರೂಪಾಯಿ ತಗೊಳಲ್ಲ, ಪುಸ್ತಕಟ್ಟೆ ಕೊಟ್ಬಿಡ್ತೀವಿ.
ಏನು ಸಿಗಲ್ಲ.
ಪುಣ್ಯಾತ್ಮ ಪುಣ್ಯಾತ್ಮ.
ಆಕ್ಚುಲಿ ಬೇರೆಯವರೆಲ್ಲ ಬಂದ್ ಕೇಳ್ರೆ ಕೊಡಲ್ಲ, ಬಟ್ ನಾವೇನೋ ರಿಕ್ವೆಸ್ಟ್ ಮಾಡ್ಕೊಂಡ್ ಕೇಳ್ತಾ ಇದೀವಿ ಅಂತ ಕೊಡ್ತವ್ರೆ. ಈ ಸಂತೆ ಬೀದಿಲಿ ಈ ತರ 1 ರೂಪಾಯಿಗೆ ಬುಟ್ಟಿ ಹಿಡ್ಕೊಂಡು ಹೋಗೋ ಮಜಾ ಇದೆಯಲ್ಲ, ಸಖತ್ತಾಗಿರುತ್ತೆ, ನೆಕ್ಸ್ಟ್ ಲೆವೆಲ್. ಅಮ್ಮ ನಮಸ್ಕಾರ, ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
1 ರೂಪಾಯಿಗೆ ಏನ್ ಸಿಗುತ್ತೆ?
ನನ್ನ ಹತ್ರ ಇರೋದೇ 1 ರೂಪಾಯಿ, ಅದಕ್ಕೆ 1 ರೂಪಾಯಿಗೆ ಏನಾರ ಸಿಗುತ್ತಾ ಅಂತ.
ಒಂದು 10 ರೂಪಾಯಿ, 5 ರೂಪಾಯಿ ಒಂದು.
ಹಾ, ಒಂದ್ 5 ರೂಪಾಯಿಂದ ನೀವು 1 ರೂಪಾಯಿ ಕೊಡ್ತಾ ಇದೀರಾ, ಬೇಜಾರಿಲ್ಲ ತಾನೆ?
ಏ ಬೇಜಾರನ್ನಯ್ಯ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬೇಜಾರ್ ಮಾಡ್ಕೊಂಡ್ ಕೊಡ್ತಾರೆ ಗಾಯ್ಸ್. ಈಗೇನಮ್ಮ ಮಾಡ್ಬೇಕು? ನಿಮ್ ಪಕ್ಕ ಕುತ್ಕೊಂಡು ನಾನು ಒಂದ್ 10 ನಿಮಿಷ ವ್ಯಾಪಾರ ಮಾಡ್ಬಿಡ್ಲಾ? ಬೇಜಾರ್ ಮಾಡ್ಕೊಂಡ್ ಕೊಡ್ತೀರಾ? ನಾನ್ ಇಷ್ಟೊಂದು ಕೇಳ್ಕೊಂಡೆ ಅಂತ 1 ರೂಪಾಯಿಗೆ ಬೀನ್ಸ್ ಕೊಟ್ಟವ್ರೆ. ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ ಅಣ್ಣ? ಏನ್ ಬರ್ತದೆ ಅಂತ ಕೇಳ್ಬೇಕಣ್ಣ ನೀನು. ಹೇಳಿದ ತಕ್ಷಣ ಏನು ಸಿಗಕ್ಕಲ್ಲ ಅನ್ಬಿಟ್ರೆ ಹಿಂಗ ಹೆಂಗಮ್ಮ ಕೆಜಿ ಇದು? ಮೊದ್ಲು ಕೆಜಿ 80 ಅಂದ್ರೆ ಅರ್ಧ ಕೆಜಿ 40, ಕಾಲ್ ಕೆಜಿ 20, 100 ಗ್ರಾಮ್ 10. ಲಾಸ್ ಏನಾ ಕೊಡ್ತಿರೋದು? ಬೇಜಾರಿಲ್ವಾ ಲಾಸ್ ಮಾಡ್ಕೊಂಡ್ ಕೊಡ್ತಿರೋದಕ್ಕೆ? ನಮ್ಮ ಹಳ್ಳಿ ಜನ ಅದಕ್ಕೆ ಗೈಸ್ ಇಷ್ಟ ಆಗೋದು ನೋಡಿ. ಅವ್ರ ಮಗ್ದಲ್ಲಿ ಒಂದ್ ನಗ ಐತೆ, ಏನ್ ಇವನೇನ್ ಬಂದ್ ಕಿತ್ಕೊಂಡೋಯ್ತವನೆ ಅನ್ನೋ ಫೀಲಿಂಗೇ ಇಲ್ಲ. ಆಕ್ಚುಲಿ ಗಾಯ್ಸ್, ಸಂತೆಲಿ ಈ ರೇಂಜಿಗೆ ವ್ಯಾಪಾರ ಮಾಡ್ತಾ ಇದೀವಿ, ಅದು 1 ರೂಪಾಯಿ ಇಟ್ಕೊಂಡು ಅಂದ್ರೆ ನಾನು ಎಂತ ಕಿಲಾಡಿ ಇರ್ಬೋದು ಹೇಳಿ.
ನಸ್ಗುನ್ನಿ ಕಾಯಿ ನನ್ನ ಮಗನೇ.
1 ರೂಪಾಯಿಗೆ ಒಂದು ಕಟ್ಟು ಕೊತ್ತಂಬರಿ ಕೊಟ್ಟವ್ರೆ. ಮುಂದೆ ನೋಡೋಣ ಇನ್ನ ಯಾರ್ಯಾರು ಏನೇನು ಕೊಡ್ತಾರೆ ಅಂತ. ಸರಿ, ಈಗ 1 ರೂಪಾಯಿ ಕೊಡ್ತೀರಾ?
ಸೊ ಗೈಸ್, ಅಣ್ಣ ನಿಮ್ಮ ಹೆಸರು? ಕುಮಾರಣ್ಣವರು 1 ರೂಪಾಯಿಗೆ 2 ಆಲೂಗೆಡ್ಡೆ ಕೊಡ್ತವ್ರೆ. ಬೇಜಾರೇನಿಲ್ಲ ತಾನೆ? ಕೊಡೋಣ ಮತ್ತೆ. ಸೊ ಒಳ್ಳೇದಾಗ್ಲಿ, ವ್ಯಾಪಾರ ಚೆನ್ನಾಗಾಗ್ಲಿ. ಅಣ್ಣ ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
1 ರೂಪಾಯಿ ಬೋಂಡಾನು ಬರಲ್ಲ ಈಗ.
ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
1 ರೂಪಾಯಿಗೆ ಏನ್ ಸಿಗುತ್ತಣ್ಣ?
ಹೆಂಗ್ ಕೊಡ್ತಾವ್ ಕಟ್ಟಲ್ಲ?
10 ರೂಪಾಯಿ.
ನಂಗೆ ಪರವಾಗಿಲ್ಲ, 1 ರೂಪಾಯಿಗೆ ಎಷ್ಟು ಬರುತ್ತೆ ಅಷ್ಟು ಕೊಡಿ. ಒಳ್ಳೇದಾಗ್ಲಿ, ಕೊಟ್ಟಿದ್ದೀರಾ. ಯೂಟ್ಯೂಬ್ ನೋಡ್ತೀರಾ? Mr kannadiga ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
ಏನು ಸಿಗಲ್ಲ, ನೀವು ಕೇಳ್ತೀರಿ ಅಂತ ಕೊಡ್ತೀವಿ ಅಷ್ಟೇನೆ.
ನಾನು ಕೇಳ್ತೀನಿ ಅಂತ ಕೊಡೋದ್ ಬೇಡ, ನಿಮ್ಮ ಅಂಗಡಿಲಿ 1 ರೂಪಾಯಿ ಏನ್ ಬರುತ್ತೆ ಅದ್ ಕೊಡಿ.
ಒಂದು ನುಗ್ಗೆಕಾಯಿ
ನಿರ್ಮಲಮ್ನವರು 1 ರೂಪಾಯಿಗೆ ಒಂದು ನುಗ್ಗೆಕಾಯಿ ಕೊಟ್ಟವ್ರೆ. ಲಾಸ್ ಆಯ್ತದ?
ಲಾಸ್ ಐತೆ, ಆಯ್ತು ಬಿಡಿ, ಪರವಾಗಿಲ್ಲ.
ಅಯ್ಯಯ್ಯೋ ಆಯ್ತು ಬಿಡಿ ಪರವಾಗಿಲ್ಲ, ಲಾಸ್ ಆದ್ರು ಅಂತ 1 ರೂಪಾಯಿಗೆ ಒಂದು ನುಗ್ಗೆಕಾಯಿ ಕೊಟ್ಟವ್ರೆ. ಬಸ್ ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
ಒಂದ್ ಗುಡ್ಡನ ತಗೊಂಡೋಗಿ ಅಣ್ಣ.
20 ರೂಪಾಯಿ 1 ರೂಪಾಯಿ ಕೊಡ್ತೀರಾ, ಲಾಸ್ ಆಗಲ್ವಣ?
ಎಲ್ಲೆಲ್ಲ ಹೋಗುತ್ತೆ ತಗೊಂಡೋಗೋಣ.
ಬೇಜಾರೇನಿಲ್ಲ ತಾನೆ?
ಎಲ್ಲೆಲ್ಲ ಕರೀತೀವಿ, 1 ರೂಪಾಯಿ
ಏಯ್ ತಗೊಳ್ಳಿ, ನಮ್ ಮಾಡ್ತಿರೋದೇ ಅದಕ್ಕೆ, ನೀವು ಇಲ್ಲ ಅನ್ಬಾರ್ದು, ತಗೊಳ್ಳಿ. ಬೈಬಾರ್ದು, ಬೈಯಲ್ಲ ತಾನೆ? ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ?
100 ರೂಪಾಯಿ ಡಜನ್.
ಎಷ್ಟು?
100 ರೂಪಾಯಿ ಒಂದು ಡಜನ್.
ಡಜನ್ 100 ರೂಪಾಯಿ. ಅವ್ವೇ.
ಖತಮ್.
ಏನ್ ಗೊತ್ತಾ, ಇವರು ವ್ಯಾಪಾರ ಮಾಡ್ತಿರೋದು. ನಾವು ಬಂದು 1 ರೂಪಾಯಿ ಕೊಡಿ ಅಂತ ಕೇಳಿದ ತಕ್ಷಣ ಅವ್ರು 1 ರೂಪಾಯಿ ಕೊಡ್ಬೇಕು ಅಂದ್ರೆ ಅವ್ರಿಗೆ ತುಂಬಾ ಲಾಸ್ ಆಗುತ್ತೆ. ಹಂಗ್ ಕೊಡಕ್ಕೂ ಆಗಲ್ಲ. ಬಟ್ ಸ್ಟಿಲ್ ನಾವು ಶಾಪಿಂಗ್ ಮಾಡ್ತಿರೋದೇ 1 ರೂಪಾಯಲ್ಲಿ, ನಾವು ಕೇಳಲೇಬೇಕು. ಅವ್ರಿಲ್ಲ ಅಂದ್ರೆ ಪ್ರೀತಿಯಿಂದಾನೆ ಮುಂದಕ್ಕೆ ಹೋಗೋಣ.
ಒಪ್ತೆ ಕಡೆ ಒಪ್ತೆ.
ನೋಡಿ ಗೈಸ್, ನಮ್ ಬೆಳ್ಳೂರಲ್ಲಿ ನಮ್ ಸಬ್ಸ್ಕ್ರೈಬರ್ ಸಿಕ್ಕವ್ರೆ. ನಮ್ ಮಂಡ್ಯದವ್ರ ಮನ್ಸು ಎಷ್ಟು ದೊಡ್ಡದು ಅಂತ ಹೇಳಿ ಸ್ವಲ್ಪ ಕೇಳೋಣ.
ದೊಡ್ಡದೇ.
ಇಂಡಿಯಾದಲ್ಲಿ mandya ಎಷ್ಟು ಫೇಮಸ್ ಅಂತ ಮಂಡ್ಯಕ್ಕೆ ಬಂದಾಗ್ಲೇ ಗೊತ್ತಾಗೋದು. ಏನಂತೀರಾ?
ಪಕ್ಕ. 1 ರೂಪಾಯಿ ಏನ್ ಬರುತ್ತೆ?
ಅದನ್ನೇ ಕೇಳ್ತಾ ಇದೀವಿ, ಏನಾರ ಬರ್ತದ ಅಂತ.
ಏನು ಬರಲ್ಲ, 2 ರೂಪಾಯಿಗೂ ಬರಲ್ಲ ಈಗ.
ನನ್ನ ಹತ್ರ 1 ರೂಪಾಯಿ ಐತೆ, 1 ರೂಪಾಯಿಗೆಲ್ಲ ಏನಾರ ಸಿಗುತ್ತಾ? 1 ರೂಪಾಯಿಗೆ
ಹೋಯ್ತಾ ಹೋಯ್ತಾ ಕೇಳ್ಕೊ ಹೋಗಿ ಯಾರ ಅದೇ ಇರ್ತಾರೆ.
ಹೋಯ್ತಾ ಹೋಯ್ತಾ ಕೇಳ್ಕೊಂಡು ಹೋಗೋಣ. ಅಲ್ಲ, ನಿಮ್ಮ ಅಂಗಡಿ ಏನಾರ ಸಿಗ್ತದ ಅಂತ.
ಅಲ್ಲ, ನಮ್ಮ ಅಂಗಡಿಲಿ ಏನೋ ಸಿಗೋದು.
ಒಂದು ಸಿಗ್ತದ 1 ರೂಪಾಯಿಗೆ?
ಇಲ್ಲ, ಕೊಡೋದು.
ಒಂದೂನು ಕೊಡಕ್ಕಲ್ವಾ?
ನಿನ್ಗಿದು ಬೇಕಿತ ಮಗನೇ.
ನಮ್ಗೆ 1 ರೂಪಾಯಿ ಬೇಕಲ್ವಾ? ಬಟ್ಟೆ ಅಂಗಡಿಲಿ 1 ರೂಪಾಯಿಗೆ ಇರೋ ಕೇಳಿದ್ರೆ ಮರ ಕಟ್ಟ ಕೊಡಿತೀರಲ್ಲ? ಹಾ, ಬಟ್ಟೆ ಅಂಗಡಿಗೆ ಬಂದ್ಬಿಟ್ಟು 1 ರೂಪಾಯಿ ಏನಾರ ಸಿಗುತ್ತಾ ಅಂದ್ರೆ ಏನಿಲ್ಲ, ಕಮ್ಮು ಕಟ್ಟಾಕ್ ನಾಯಿ ಹೊಡೆದಂಗ್ ಹೊಡಿತಾರೆ. ನಮಸ್ಕಾರ, ಚೆನ್ನಾಗಿದ್ದೀರಾ?
ನಾವ್ ಯಾವತ್ತೂ ಹುಟ್ಟಾಗಿ
ಹುಡ್ತಾಗಿಂದ ಚೆನ್ನಾಗವ್ರಂತೆ. ಇವಾಗ ಕೇಳ್ಬೇಕಾ? 50 ರೂಪಾಯಿ ಕಟ್ಟು, 1 ರೂಪಾಯಿ ಕೇಳ್ರೆ ಕೊಟ್ಟಾರಾ? ಕೊಡಕ್ಕಲ್ಲ. ಛತ್ರಿ ಇಟ್ಕೊಂಡ್ ಬಿಸ್ಲಲ್ಲಿ ಹೆಂಗ್ ಮಿಂಚ್ತಾ ಇದೀರಾ ನೋಡಿ. ಆ ಏನೋ ದೊಡ್ಡದಾಗ ವ್ಯಾಪಾರ ಮಾಡೋ ಕೇಳ್ತಾ ಇದೀನಿ, ಇರೋದು 1 ರೂಪಾಯಿ ಏನಾರ ಕೊಟ್ಟಿರಾ?
ಆಯ್ತು, 1 ರೂಪಾಯಿಗೆ ಒಂದ್ ಕ್ಯಾರೆಟ್ ಎತ್ಕೊಂಡ್ ಬರ್ತೀನಪ್ಪ. 1 ರೂಪಾಯಿಗೆ ಏನು ಸಿಕ್ಕಿಲ್ಲಪ್ಪ, ನೀ ಕೇಳವ 1 ರೂಪಾಯಿಗೆ ಏನು ಒಂದ್ ಚಾಕ್ಲೇಟ್ ಬರ್ತದೆ ನೋಡಪ್ಪ, ಚಾಕ್ಲೇಟ್ ಮಾರ್ತಾ ಇಲ್ಲ ನಾವು.
1 ರೂಪಾಯಿಗೆ ಒಂದು ಮೂಲಂಗಿ ಕೊಟ್ಟವ್ರೆ ನಮ್ ರೇಖಮ್ನವರು. ಕೊಟ್ಟಿರೇ? ಓ, ಇವಾಗ ಕೇಳ್ತೆ ಕರೀತಾರ ಕೊಡ್ತೀವಿ ಅಂತ. 1 ರೂಪಾಯಿಗೆ ಕೊತ್ತಂಬರಿ ಸೊಪ್ಪು ಕೊಟ್ಟವ್ರೆ. ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಕೊಡ್ತೀರಾ? ಸಿಗುತ್ತಾ?
ಒಂದ್ ರೂಪಾಯಿಗೆ ಏನಪ್ಪ ಸಿಗುತ್ತೆ?
ಅದನ್ನೇ ಕೇಳ್ತಾ ಇದೀವಿ, ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ ಅಂತ.
ಸಿಗಲ್ಲ.
ನಂಗೆ 1 ರೂಪಾಯಿಗೆ ಏನಾರ ಸಿಗುತ್ತೆ ಅಂದ್ರೆ ಕೊಡಿ, ಇಲ್ಲ ಮುಂದಕ್ಕೆ ಹೋಗ್ತೀವಿ.
ಅದ್ ಕಾಮನಪ್ಪ, ಒಂದೇ ಸಮ ಆಗುತ್ತೆ ಅಂತ ನಾವ್ ಹೇಳಕ್ಕಾಗಲ್ಲ.
ಹಾ,
ಆಗುತ್ತೆ, ಆಗೋದು ಇಲ್ಲ, ಅದ್ ಹೋಯ್ತದೆ, ಹೋಗೋದು ಇಲ್ಲ.
ಒಳ್ಳೇದಾಗ್ಲಿ. 1 ರೂಪಾಯಿಗೆ ಒಂದ್ ಬಾಳೆಹಣ್ಣು ಕೊಡ್ತಿದ್ದೀರಾ. Actually we Mandya people famous in India.
ಹಿಂಗ ಹಾಕೋದ್ರೆ ಹೆಂಗ್ಲ ಜೀವನ? ಸರ್ಕಾರ ನೋಡ್ರೆ ಎಲ್ಲಾ ಒಂದೊಂದು ಒಂದೊಂದು ಏರ್ಸ್ ಮಡ್ಗೈತಿ. ಆ ಬಸ್ ಫ್ರೀ ಅಂತಾರ, ಅದ್ ಫ್ರೀ ಅಂತಾರ್ರಿ. ಅದ್ರಲ್ಲೇ ನಮ್ ಜೀವನ ಆಗೋಯ್ತು. ಆ 2000 ಬತ್ತಿತ್ತು, ಅದು ಬತ್ತಿಲ್ಲ. 1 ರೂಪಾಯಿಗೆ ಏನ್ ಬತ್ತದ ಮಗ? ಈ ಕುತ್ತ ಮಗ ಇಸ್ಕೊಳಲ್ವಲ್ಲಪ್ಪ 1 ರೂಪಾಯ.
ಇದೊಂದು ಬದುಕೆ, ಇದೊಂದು ಜನ್ಮವೇ.
1 ರೂಪಾಯಿಗೆ ಏನಾರ ಸಿಗ್ತದಾ?
ಒಂದ್ ರೂಪಾಯಿಗೆ ಏನು ಸಿಗಲ್ಲ.
ಎಷ್ಟೆಲ್ಲ ಬರ್ತದ 1 ರೂಪಾಯಿಗೆ?
ಒಂದ್ ರೂಪಾಯಿಗೆ ಒಂದೇ ಎಲೆ.
ಒಂದೇ ಎಲ್ಲ 1 ರೂಪಾಯಿ. ಚಪ್ಪಲಿ ಅಂಗಡಿ ಅವ್ರ ಹತ್ರ 1 ರೂಪಾಯಿ ಕೇಳಿದ್ರೆ ಚಪ್ಪಲಿ ಒಟ್ಟು ಕಳಿಸ್ತಾರೆ, 1 ರೂಪಾಯಿ ಕೇಳಿಲ್ಲ ಅಂತ. ನಿಮ್ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ? ಬೇಜಾರೇನಿಲ್ಲ? ಏನಿಲ್ಲ, ಬೇಜಾರೇನಿಲ್ಲ. ಸರಿ, ನಿತಿನ್ ಅವರು 1 ರೂಪಾಯಿಗೆ 2 ಡ್ರೆಸ್ ಕೊಟ್ಟವ್ರೆ, ಬೇರೆಯವ್ರಿಗೆಲ್ಲ ಕೊಡಲ್ಲ ಅನ್ಕೋತೀವಿ, ಏನೋ ನಾವ್ ಕೇಳ್ತಾ ಇದೀವಿ ಅಂತ ಕೊಡ್ತವ್ರೆ. ಒಳ್ಳೇದಾಗ್ಲಿ, ವ್ಯಾಪಾರ ಚೆನ್ನಾಗಾಗ್ಲಿ. ನಮ್ ಬೆಳ್ಳೂರ್ ಸಂತಲ್ಲಿ ಕೇಳಿದ್ಕೆ 1 ರೂಪಾಯಿ 2 ಡ್ರೆಸ್ ಕೊಟ್ಟವ್ರೆ, ಚೆನ್ನಾಗಿದೆ. ಎಲ್ಲ ಬೇರೆ ಪೀಕ್ ಟೈಮ್ ಅಲ್ಲಿ ಬಂದ್ಬಿಟ್ಟಿದೀವಿ, ವ್ಯಾಪಾರ ಬೇರೆ ತುಂಬಾ ಜೋರಾಗಿ ನಡೀತಿರುತ್ತೆ. ಅಣ್ಣ, ನಿಮ್ ಅಂಗಡಿಲಿ 1 ರೂಪಾಯಿ ಏನಾರ ಬರುತ್ತಾ? 1 ರೂಪಾಯಿ.
ನೋಡಪ್ಪ.
ಹೆಸರಣ್ಣ?
ಸಂತೋಷ್.
ಸಂತೋಷ್ ಅಣ್ಣವ್ರು ಯಾವೂರು?
ಬೆಳ್ಳೂರು.
ಬೆಳ್ಳೂರೆ. 1 ರೂಪಾಯಿ ಕರ್ಮೀನ್ ಕೊಟ್ಟವ್ರೆ. ಹೆಂಗಿದೀರಾ?
ವ್ಯಾಪಾರ ಟೈಮ್ನಲ್ಲಿ ಏನಿಲ್ಲ ಇವಾಗ, ವ್ಯಾಪಾರ ಟೈಮ್ ಸಾಯಂಕಾಲ.
ನಾವ್ ಎಲ್ರು ಒಂದೇ ತರ ಬಿಹೇವ್ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಕೆಲವ್ರು ರೆಸ್ಪಾಂಡ್ ಮಾಡ್ತಾರೆ, ಕೆಲವ್ರು ರೆಸ್ಪಾಂಡ್ ಮಾಡಲ್ಲ. But okay.
ಕನ್ನಡಿಗರಿಗೆ ಧನ್ಯವಾದಗಳು.
ಏ ಗುರ್ತಿಡಿತವ್ರೆ, ನಮ್ನು ಗುರ್ತಿಡಿತವ್ರೆ, ಪರವಾಗಿಲ್ಲ. ಹೆಂಗಿದ್ದೀರಾ? ನಾವು ಇವತ್ತು ನಮ್ಮ ಬೆಳ್ಳೂರು ಸಂತೆಲಿ 1 ರೂಪಾಯಿಗೆ ಶಾಪಿಂಗ್ ಮಾಡ್ತಾ ಇದೀವಿ. ಸೊ ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಗುತ್ತಾ? ಏ ಕೊಡೋಣ ಅಂತಲ್ಲ, ಬರುತ್ತಾ ಅಂದ್ರೆ ಕೊಡ್ಬೇಕು. ಚೆನ್ನಾಗಿದ್ದೀರಾ? ಹೆಂಗಿದ್ದೀರಾ? ವ್ಯಾಪಾರ ಹೆಂಗೈತೈತೆ ನೋಡಿ. 1 ರೂಪಾಯಿಗೆ ಏನಾರ ಕೊಟ್ರೆ ಇಸ್ಕೊಂಡು ಹೋಗ್ತೀವಿ, ಇಲ್ಲ ಮುಂದಕ್ಕೆ ಹೋಗ್ತೀವಪ್ಪ. 1 ರೂಪಾಯಿಗೆ 2 ಕೊಡ್ಬೋದಲ್ವಾ? ಲಾಸ್ ಏನ್ ಹಾಕಲ್ವಾ? ತಗೊಳ್ಳಿ, ಒಳ್ಳೇದಾಗ್ಲಿ. ಮನೆಗೆ ಹೋಗೋಷ್ಟ್ರಲ್ಲಿ ಎಲ್ಲ ಖಾಲಿ ಮಾಡ್ಕೊಂಡು ಲಾಭದಲ್ಲಿ ಹೋಗ್ಬೇಕು.
1 ರೂಪಾಯಿನಿಂದ 1 ಕೋಟಿ ಆಗುತ್ತೆ.
1 ರೂಪಾಯಿಂದ 1 ಕೋಟಿ ಆಗುತ್ತೆ. ಕೋಟಿಗೆ 1 ರೂಪಾಯಿ ಕಮ್ಮಿ ಆದ್ರೂ ಅದು ಕೋಟಿ ಅನ್ಸ್ಕೊಳಲ್ಲ.
ಅದೇ.
ಹೆಸರೆಂತ?
ಕೃಷ್ಣಮೂರ್ತಿ.
ಕೃಷ್ಣಮೂರ್ತಿ ಅವ್ರು ಹೇಳ್ತವ್ರೆ 1 ರೂಪಾಯಿಂದ 1 ಕೋಟಿ ಆಗುತ್ತೆ ಅಂತ. ಯಾವ್ರು?
ಮಳ್ಳಳ್ಳಿ.
ಮಳ್ಳಳ್ಳಿಯಿಂದ ಇಲ್ಲಿಗೆ ಬಂದವ್ರೆ. ಸಂತೆ ಮಾಡ್ತಾ ಇದ್ದೀರಾ? ಮಾಡಿ ಮಾಡಿ, ಚೆನ್ನಾಗಿ ಮಾಡಿ. ಆಕ್ಚುಲಿ ನಾವು ಯಾರ್ದಾರ ಅಂಗಡಿಲಿ ಕುತ್ಕೊಂಡು ವ್ಯಾಪಾರನು ಮಾಡೋಣ, ಎಲ್ಲ ಕೂಗ್ಬಿಟ್ಟು ಜನರನ್ನ ಕರೆಯೋಣ. ಬರೋಣ, ಬರೋಣ, ಹೂ ಮಾರ್ 150, ಮಾರ್ 150, ಮಾರ್ 150.
ನಮ್ಮನ್ನ ಅಂತಾರೆ ಕೂಲಿ, ನಾವಿಲ್ದೆ ದುನಿಯಾನೆ ಖಾಲಿ.
ನೋಡೋಣ, ಸಕ್ಕತ್ತಾಗಿದೆ ಹೂವು ಅಂದ್ರೆ ಮಾರು ಮಾರು 150. ತಗೊಂಡೋದ್ರೆ 3 ದಿವಸ ಬಡಲ್ಲ, ತಗೊಂಡೋದ್ ಇಲ್ಲ ಬೇಜಾರ್ ಮಾಡ್ಕೊತೀರಾ? ಬಾರೋಣ ಬಾರೋಣ ಬಾರೋಣ. ನಾವು 1 ರೂಪಾಯಿಲಿ ಬೆಳ್ಳೂರಲ್ಲಿ ಸಂತೆ ಮಾಡ್ತಾ ಇದೀವಿ. ನಿಮ್ಮ ಅಂಗಡಿಲಿ 1 ರೂಪಾಯಿಗೆ ಏನಾರ ಸಿಕ್ಕಿದ್ರೆ ಕೊಡೋಣ.
ಮೆಣಸಿಕಾಯಿ ಸಿಗ್ತದೆ.
ಆಯ್ತು, ಎಷ್ಟು ಬರ್ತದೆ? 1 ರೂಪಾಯಿಗೆ ಅಷ್ಟು ಕೊಟ್ರೆ ಸಾಕು. 1 ರೂಪಾಯಿಗೆ ಲಾಸ್ ಹಾಕಲ್ವಾ? ನಮ್ಮ ಹಳ್ಳಿ ಜನರ ಮನ್ಸೇ ಅಷ್ಟು ದೊಡ್ಡದು, ಕೇಳೋದೇ ಬೇಡ, ಎತ್ತಿ ಎತ್ತಿ ಕೊಡ್ತಾರೆ. ನನ್ನ ಹತ್ರ ಇರೋದೇ 1 ರೂಪಾಯಿ ಅಣ್ಣ, ಅದಕ್ಕೆ 1 ರೂಪಾಯಿಗೆ ಏನಾರ ಸಿಗುತ್ತೆ ಅಂದ್ರೆ ತಗೋತೀನಿ.
1 ರೂಪಾಯಿ ಏನು ಸಿಗುತ್ತೆ?
ಏನು ಸಿಗಲ್ಲ. 1 ರೂಪಾಯಿಗೆ ಮೈಸೂರ್ ಪಾಕ್ ಅಲ್ಲ, ಮೈಸೂರ್ ಪಾಕ್ ಕೊಟ್ಟವ್ರೆ. ಯೂಟ್ಯೂಬ್ ನೋಡ್ತೀರಾ? Mr kannadiga ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 1 ರೂಪಾಯಿ ವ್ಯಾಪಾರ ಸಖತ್ತಾಗ್ಲಿ, ಹಾಕ್ಬಿಡಿ. ಬಸ್ಸು 1 ರೂಪಾಯಿ ಸಂತೆ ಮಾಡಿ ಇಷ್ಟೆಲ್ಲಾ ಸಾಮಾನ್ ತಗೊಂಡಿದೀವಿ ನಾವು. ಅಣ್ಣ ಅಣ್ಣ ಬನ್ನಿ ಬನ್ನಿ ಬನ್ನಿ, ಕೆಜಿ 100 ರೂಪಾಯಿ, ಕೆಜಿ 100 ರೂಪಾಯಿ. ವ್ಯಾಪಾರ ಮಾಡ್ರೆ ಯೂಟ್ಯೂಬ್ ಅಲ್ಲಿ ಬರ್ತೀರಾ, ವ್ಯಾಪಾರ ಮಾಡ್ರೆ ಯೂಟ್ಯೂಬ್ ಅಲ್ಲಿ ಬರ್ತೀರಾ. ವ್ಯಾಪಾರ ಮಾಡೋರ್ಗೆ ವ್ಯಾಪಾರ ಮಾಡ್ತಾ ಇದೀನಿ. 50 ರೂಪಾಯಿ ಚಿಪ್ಪು, ಕೆಜಿ 100, ಕೆಜಿ 100, ಕೆಜಿ 100. ಇವ್ರಿಗೆ ವ್ಯಾಪಾರ ಮಾಡ್ಕೊಟ್ಟಿದೀವಿ. ಮುಂದೆ ಇನ್ನ ವ್ಯಾಪಾರ ಮಾಡೋಣ ಬನ್ನಿ, ಯಾರಿಗಾರ ನೋಡೋಣ. ಸೊ ಈ ತರ ವ್ಯಾಪಾರ ಮಾಡೋದ್ರಲ್ಲಿ ನಾವು ಒಂಥರ ಪಂಟ್ರಗಳೇ, ಬಟ್ ನಾವ್ ಯಾವ್ದೋ ಅಂಗಡಿ ಇಟ್ಟಿಲ್ಲ ಅಷ್ಟೇ. ಬೇಜಾನ್ ಟೈಮಿಂದ ವ್ಯಾಪಾರ ಮೀನ್ಸ್ ಬಿಸ್ನೆಸ್. ಈ ಬಿಸ್ನೆಸ್ ಮಾಡೋ ಜನರ ಮಧ್ಯ ಕುತ್ಕೊಂಡು ನಾವು ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ನಮ್ಮೆಲ್ರಿಗೂ ಬಿಸ್ನೆಸ್ ಮೆಂಟಾಲಿಟಿ ಇರ್ಬೇಕು. ಏನೇನೋ ಮಾತಾಡ್ತಿದೀನಿ, ಏನೋ ಬೈಕೋಬಿಡಿ. 100 ರೂಪಾಯಿ 4 ಸರ್, 100 ರೂಪಾಯಿ 4 ಸರ್. ನಾಟಿ ಕಡಲೆಕಾಯಿ, ನಾಟಿ ಕಡಲೆಕಾಯಿ, 100 ರೂಪಾಯಿ 4 ಸರ್, 100 ರೂಪಾಯಿ 4 ಸರ್. ಅಣ್ಣ ತಗೊಂಡೋಗೋಣ, ಸಖತ್ತಾಗಿದೆ. ಒಂದ್ಸರಿ ತಗೊಂಡೋಗೋಣ, ಇಷ್ಟಪಟ್ಟು ತಿಂತೀಯಣ್ಣ ಇನ್ನೊಂದ್ಸರಿ. 100 ರೂಪಾಯಿಗೆ 4 ಸರ್ ಅಣ್ಣ, ಎಲ್ಲ ಬರ್ತದೆ 100 ರೂಪಾಯಿ ನೋಡೋಣ. ಒಂದಷ್ಟು ಕಡೆ ಬಂದು ನಾವು ವ್ಯಾಪಾರ ಮಾಡಿದ್ವಿ. ಆಕ್ಚುಲಿ ನಮ್ಮ ಸಂತೆ ಬೀದಿಲಿ ಬಂದು ಈ ತರ ವ್ಯಾಪಾರ ಮಾಡೋದ್ರಲ್ಲಿ ಇರೋ ಮಜಾನೇ ಬೇರೆ ಗುರು. ಬಸ್ಸು ಇವತ್ತು ನಾವು ನಮ್ಮ ಬೆಳ್ಳೂರ್ ಸಂತೆಲಿ 1 ರೂಪಾಯಿ ಇಟ್ಕೊಂಡು ಸಂತೆ ಮಾಡಕ್ ಬಂದ್ವಿ. ಬಂದು ಇಷ್ಟು ಐಟಮ್ ನ ಸಂತೆಯಲ್ಲಿ ಪರ್ಚೇಸ್ ಮಾಡಿದೀವಿ, ಅದು 1 ರೂಪಾಯಿಗೆ. ಹೋಗಿದ್ ಕಡೆ ಎಲ್ಲ ತುಂಬಾ ಕಡೆ ಕೊಟ್ರು, ತುಂಬಾ ಕಡೆ ಸಿಗಲ್ಲ ಅಂದ್ರು, ತುಂಬಾ ಕಡೆ ಏನೂ ಬರಲ್ಲ ಅಂದ್ರು. ಅವ್ರೆಲ್ರನ್ನೂ ಮಾತಾಡ್ಸ್ಕೊಂಡು ಫೈನಲಿ ಇಷ್ಟು ಐಟಮ್ ತಗೊಂಡಿದೀವಿ. ಹೆಚ್ಚು ಕಮ್ಮಿ ಒಂದು ಮನೆನ ಒಂದ್ ವಾರ ನಡೆಸ್ಬೋದು ಗುರು, ಅವ್ರು ಕೊಟ್ಟಿರೋ ಐಟಮ್ ಎಲ್ಲ ಅಷ್ಟು ಐಟಮ್ ಕೊಟ್ಟಿದ್ದಾರೆ. ಅಂಡ್ ನಾನು ಹೇಳೋದೇನಪ್ಪಾ ಅಂದ್ರೆ, ಅವ್ರು ಏನ್ 1 ರೂಪಾಯಿಗೆ ಎಷ್ಟು ಕೊಟ್ಟಿದಾರಲ್ಲ ಅದನ್ನ ಯಾರು ಕೊಡಲ್ಲ. ಅಂಡ್ ಅವ್ರು ಯಾರ್ಯಾರು ಕೊಟ್ಟಿದಾರೆ ನಿಜವಾಗ್ಲೂ ಅವ್ರಿಗೆ ಲಾಸ್ ಆಗುತ್ತೆ. ಬಟ್ ಸ್ಟಿಲ್ ಅವ್ರು ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಅದೊಂದು ಪ್ರೀತಿ, ವಿಶ್ವಾಸ, ಒಂದು ನಂಬಿಕೆ, ಜನರನ್ನ ಉಳಿಸ್ಕೊಳ್ಳೋ ಒಂದು ಮನೋಭಾವನೆ. ಆ ಪ್ರೀತಿಗೆ, ಆ ವಿಶ್ವಾಸಕ್ಕೆ ಯಾವತ್ತೂ ಬೆಲೆ ಕಟ್ಟಕ್ ಆಗೋದಿಲ್ಲ. ಇದು ನಮ್ಮ mandya ಜನರ ಪ್ರೀತಿ, ಇದು ನಮ್ಮ mandya ಜನರ ಬದುಕು.
ಸೂಪರ್ ಆಗಿ ಹೇಳ್ದೆ.
ನಾವು ಹಳ್ಳಿ ಜನ, ಗ್ರಾಮೀಣ ಪ್ರದೇಶದಿಂದ ಬೆಳ್ಳೂರು ಸಂತೆಗೆ ಬಂದಿದ್ದೀವಿ. ತರಕಾರಿ ಅದು ಇದು ಎಲ್ಲ ತಗೊಳೋಕೆ ನಮ್ಮಲ್ಲಿ ಹಣ ಐತೋ ಇಲ್ವೋ ಅದು ನಮಗೆ ಗೊತ್ತಿಲ್ಲ. ಆದರೂ ನಾವು ಬೆಳ್ಳೂರು ಸಂತೆಯಲ್ಲಿ ವ್ಯಾಪಾರವನ್ನ ಮಾಡ್ತಾ ಇದ್ದೀವಿ. ತಾವೆಲ್ಲ ಯೂಟ್ಯೂಬ್ ಚಾನಲ್ನ ಉಳಿಸಿ ಬೆಳೆಸಿ.
ಅಯ್ಯಯ್ಯೋ ಅಣ್ಣ, thanks ಅಣ್ಣ. ನಾನ್ ಹೇಳೋ ಮ್ಯಾಟ್ರನ್ನ ಅವರೇ ಹೇಳ್ಬಿಟ್ರು. ಸೊ ಬಸ್ಸು ಇದಿಷ್ಟಾಗಿತ್ತು ಇವತ್ತಿನ ಕತೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಟಿಲ್ then ನಮ್ಮನ್ನ ಸ್ವಲ್ಪ ಮಿಸ್ ಮಾಡ್ಕೋತಾ ಇರಿ. ನಮ್ಮ ಚಾನೆಲ್ ನ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಈ ತರ ಒಂದು ಚಾನೆಲ್ ಇದೆ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Till then bye.